ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಕಳೆದ ವಿಡಿಯೋದಲ್ಲಿ ಉತ್ತರಾಖಂಡ ರಾಜ್ಯದ 2012ರಲ್ಲಿ ನಡೆದಂತಹ TET ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ತಾ ನೋಡ್ತಾ ಇದ್ವಿ. 1ರಿಂದ 15 ಪ್ರಶ್ನೆಗಳವರೆಗೆ ನೋಡ್ಕೊಂಡಿದ್ವಿ. ಈಗ 16ನೇ ಪ್ರಶ್ನೆಯಿಂದ ಕಂಟಿನ್ಯೂ ಮಾಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. 16ನೇ ಪ್ರಶ್ನೆ, ಬೋಧನೆಯಲ್ಲಿ ಯೋಜನಾ ಪದ್ಧತಿಯನ್ನು ಯಾರು ಪರಿಚಯಿಸಿದರು? ಬೋಧನೆಯಲ್ಲಿ ಯೋಜನಾ ಪದ್ಧತಿಯನ್ನು ಯಾರು ಪರಿಚಯಿಸಿದರು? ಆಪ್ಷನ್ಸನ್ನು ನೋಡೋಣ. Option A Froebel, option B W H Kilpatrick, option C H Parkhurst, option D Dalton ಅಂತ ಇದೆ. ಯೋಜನಾ ಪದ್ಧತಿಯನ್ನು ಯಾರು ಪರಿಚಯಿಸಿದರು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ WH Kilpatrick. ಈಗ 17ನೇ ಪ್ರಶ್ನೆಯನ್ನು ನೋಡೋಣ. 17ನೇ ಪ್ರಶ್ನೆ, ಆಧುನಿಕ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಶಿಕ್ಷಕರ ಪಾತ್ರವು? ಆಧುನಿಕ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಶಿಕ್ಷಕರ ಪಾತ್ರವು ಏನು ಅಂತ ನೋಡೋಣ. ಆಪ್ಷನ್ ಎ ಕಲಿಕೆಯ ಉತ್ತಮ ಸಹಾಯಕರಾಗಿರುವುದು. ಆಪ್ಷನ್ ಬಿ ವಿದ್ಯಾರ್ಥಿಗಳಿಗೆ ಗಣಿತ, ವಿಜ್ಞಾನ ಮತ್ತು ಭಾಷೆ ಕಲಿಸುವುದು. ಆಪ್ಷನ್ ಸಿ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ ಕೊಡುವುದು. ಆಪ್ಷನ್ ಡಿ ಮಕ್ಕಳಿಗೆ ಎಲ್ಲವನ್ನೂ ಕಲಿಸುವುದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಶಿಕ್ಷಕರ ಪಾತ್ರವು ಏನು ಅಂತ ಹೇಳಿದ್ರೆ ಕಲಿಕೆಯ ಉತ್ತಮ ಸಹಾಯಕರಾಗಿರುವುದು ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರವಾಗಿದೆ. 18ನೇ ಪ್ರಶ್ನೆಯನ್ನು ನೋಡೋಣ. ಓರ್ವ ಉತ್ತಮ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಬೆಳೆಸುವುದು. ಓರ್ವ ಉತ್ತಮ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಬೆಳೆಸುವುದು ಈ ಕೆಳಗಿನ ಯಾವ ಮನೋಭಾವನೆಯನ್ನು ಅಂತ ನೋಡೋಣ. ಆಪ್ಷನ್ ಎ ಸ್ಪರ್ಧಾತ್ಮಕ ಮನೋಭಾವನೆ, ಆಪ್ಷನ್ ಬಿ ಸಹಕಾರ ಮನೋಭಾವನೆ, ಆಪ್ಷನ್ ಸಿ ಶತ್ರುತ್ವ ಮನೋಭಾವನೆ, ಆಪ್ಷನ್ ಡಿ ತಟಸ್ಥ ಮನೋಭಾವನೆ. ಓರ್ವ ಉತ್ತಮ ಶಿಕ್ಷಕರಾದವರು ವಿದ್ಯಾರ್ಥಿಗಳಲ್ಲಿ ಬೆಳೆಸುವುದು ಯಾವ ಒಂದು ಮನೋಭಾವನೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಸಹಕಾರ ಮನೋಭಾವನೆ ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಸ್ಪರ್ಧಾತ್ಮಕ ಮನೋಭಾವನೆ ಅಂತ ಇದೆ, ಅದನ್ನು ಬೆಳೆಸಬಾರ್ದ ಅಂದರೆ ಅದು ಕೂಡ ಒಬ್ಬ ಉತ್ತಮವಾದ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಸ್ಪೋರ್ಟಿವ್ ಅನ್ನೋದು ಮಕ್ಕಳಲ್ಲಿ ಬರಬೇಕು. ಅದು ಸೋಲಾಗಲಿ ಗೆಲುವಾಗಲಿ ಅದನ್ನು ಸಮವಾಗಿ ಸ್ವೀಕರಿಸುವಂತಹ ಒಂದು ಗುಣವನ್ನು ಬೆಳೆಸ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಆದರೆ ಈ ಪ್ರಶ್ನೆ ಪತ್ರಿಕೆಯ ಪ್ರಕಾರ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ.
19ನೇ ಪ್ರಶ್ನೆಯನ್ನು ನೋಡೋಣ. ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಸಂಬಂಧವು ಒಳಗೊಂಡಿರಬೇಕಾದುದು. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಮಮತೆ, ಆಪ್ಷನ್ ಬಿ ನಂಬಿಕೆ, ಆಪ್ಷನ್ ಸಿ ಗೌರವ, ಆಪ್ಷನ್ ಡಿ ಈ ಎಲ್ಲವೂ ಅಂತ ಇದೆ. ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಸಂಬಂಧವು ಒಳಗೊಂಡಿರಬೇಕಾದದ್ದು ಮಮತೆ, ನಂಬಿಕೆ, ಗೌರವ, ಈ ಎಲ್ಲವುಗಳನ್ನು ಕೂಡ ಅದು ಒಳಗೊಂಡಿರಬೇಕು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. 20ನೇ ಪ್ರಶ್ನೆಯನ್ನು ನೋಡೋಣ. ಮಕ್ಕಳಲ್ಲಿ ಮೌಲ್ಯಗಳನ್ನು ಬೆಳೆಸಲು ಅತ್ಯುತ್ತಮ ವಿಧಾನ. ಮಕ್ಕಳಲ್ಲಿ ಮೌಲ್ಯಗಳನ್ನು ಬೆಳೆಸಲು ಅತ್ಯುತ್ತಮ ವಿಧಾನ ಯಾವುದು ಅಂತ ನೋಡೋಣ. ಆಪ್ಷನ್ ಎ ಧಾರ್ಮಿಕ ಕೃತಿಗಳ ಪಾಠ ಮಾಡುವುದು. ಆಪ್ಷನ್ ಬಿ ಶಿಕ್ಷಕರು ಮಾದರಿ ವ್ಯಕ್ತಿಯಾಗಿರಬೇಕು. ಆಪ್ಷನ್ ಸಿ ಶಿಕ್ಷಣದ ಮೌಲ್ಯ ಆಧರಿಸಿ ವಿದ್ಯಾರ್ಥಿಗಳನ್ನು ಮೌಲ್ಯಮಾಪನ ಮಾಡುವುದು. ಆಪ್ಷನ್ ಡಿ ಬೆಳಗಿನ ಪ್ರಾರ್ಥನಾ ಅವಧಿಯಲ್ಲಿ ಬುದ್ಧಿವಾದ ಹೇಳುವುದು ಅಂತ ಇದೆ. ಮಕ್ಕಳಲ್ಲಿ ಮೌಲ್ಯಗಳನ್ನು ಬೆಳೆಸೋದಕ್ಕೆ ಅತ್ಯುತ್ತಮ ವಿಧಾನ ಯಾವುದು ಅಂತ ಹೇಳಿದ್ರೆ ಶಿಕ್ಷಕರು ಮಾದರಿಯಾಗಿರಬೇಕು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಶಿಕ್ಷಕರು ತಮ್ಮ ನಡೆ ನುಡಿ ವ್ಯಕ್ತಿತ್ವದಲ್ಲಿ ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸ್ಕೊಂಡಿದ್ರೆ ಅದನ್ನೇ ಕೂಡ ಮಕ್ಕಳು ಕೂಡ ಅವರು ಅನುಕರಣೆಯ ಮೂಲಕ ಮೌಲ್ಯಗಳನ್ನು ಬೆಳೆಸಿಕೊಳ್ಳಲು ಇದು ಸಹಕಾರಿಯಾಗುತ್ತೆ. ನೆಕ್ಸ್ಟ್ ಕ್ವಶನನ್ನು ನೋಡೋಣ. 21ನೇ ಪ್ರಶ್ನೆ, ಶಿಕ್ಷಕರ ದೃಷ್ಟಿಕೋನದಲ್ಲಿ ಸರಿಯಾದ ಹೇಳಿಕೆಯು. ಈ ಕೆಳಗಿನವುಗಳಲ್ಲಿ ಶಿಕ್ಷಕರ ದೃಷ್ಟಿಕೋನದಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ನೋಡೋಣ. ಆಪ್ಷನ್ ಎ ಪ್ರತಿಯೊಂದು ಮಗುವೂ ಕಲಿಯಬಲ್ಲದು. ಆಪ್ಷನ್ ಬಿ ಕೆಲವು ಮಕ್ಕಳು ಕಲಿಯಬಲ್ಲರು. ಆಪ್ಷನ್ ಸಿ ಬಹಳಷ್ಟು ಮಕ್ಕಳು ಕಲಿಯಬಲ್ಲರು. ಆಪ್ಷನ್ ಡಿ ಕೆಲವೇ ಕೆಲವು ಮಕ್ಕಳು ಕಲಿಯಬಲ್ಲರು. ಶಿಕ್ಷಕರ ದೃಷ್ಟಿಯಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಹೇಳಿದ್ರೆ ಪ್ರತಿಯೊಂದು ಮಗುವೂ ಕಲಿಯಬಲ್ಲರು ಎಂಬುದು ಇದಕ್ಕೆ ಸರಿಯಾದ ಉತ್ತರ. 22ನೇ ಪ್ರಶ್ನೆಯನ್ನು ನೋಡೋಣ. ಮಧು ಗಣಿತದಲ್ಲಿ ದುರ್ಬಲಳಾಗಿದ್ದಾಳೆ. ಓರ್ವ ಉತ್ತಮ ಶಿಕ್ಷಕರ ದೃಷ್ಟಿಕೋನದಿಂದ ಯೋಚಿಸಿದಾಗ ಮಧುಳ ಗಣಿತದ ಈ ದುರ್ಬಲತೆಗೆ ಕಾರಣ ಏನು ಅಂತ. ಮಧು ಗಣಿತದಲ್ಲಿ ದುರ್ಬಲಳಾಗಿದ್ದಾಳೆ. ಓರ್ವ ಉತ್ತಮ ಶಿಕ್ಷಕರ ದೃಷ್ಟಿಕೋನದಿಂದ ಯೋಚಿಸಿದಾಗ ಮಧುಳ ಗಣಿತದ ಈ ದುರ್ಬಲತೆಗೆ ಕಾರಣ ಏನು ಅಂತ ನೋಡೋಣ. ಆಪ್ಷನ್ ಎ ಸಾಮಾನ್ಯವಾಗಿ ಹುಡುಗಿಯರು ಗಣಿತದಲ್ಲಿ ದುರ್ಬಲರಾಗಿರುತ್ತಾರೆ. ಆಪ್ಷನ್ ಬಿ ಆ ಹುಡುಗಿಯ ಪಾಲಕರು ಅನಕ್ಷರಸ್ಥರಾಗಿದ್ದಾರೆ. ಆಪ್ಷನ್ ಸಿ ಅವಳಿಗೆ ಅಧ್ಯಯನದಲ್ಲಿ ಆಸಕ್ತಿ ಇಲ್ಲ. ಆಪ್ಷನ್ ಡಿ ಗಣಿತ ಬೋಧನೆಯ ವಿಧಾನ ಸರಿಯಿಲ್ಲ ಅಂತ ಇದೆ. ಅಂದರೆ ಮಧು ಗಣಿತದಲ್ಲಿ ತುಂಬ ವೀಕ್ ಆಗಿದ್ದಾಳೆ. ಅವಳ ಈ ಒಂದು ದುರ್ಬಲತೆಗೆ ಶಿಕ್ಷಕರ ದೃಷ್ಟಿಕೋನದಲ್ಲಿ ಕಾರಣ ಏನು ಅಂತ ಇಲ್ಲಿ ಪ್ರಶ್ನೆ ಇರೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅವಳಿಗೆ ಅಧ್ಯಯನದಲ್ಲಿ ಆಸಕ್ತಿ ಇಲ್ಲ, ಆದ್ದರಿಂದ ಅವಳು ಗಣಿತ ವಿಷಯದಲ್ಲಿ ದುರ್ಬಲಳಾಗಿದ್ದಾಳೆ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರವಾಗಿದೆ.
23ನೇ ಪ್ರಶ್ನೆಯನ್ನು ನೋಡೋಣ. ಇವುಗಳಿಗೆ ಹೆಚ್ಚು ಸೂಕ್ತವಾದ ಹೇಳಿಕೆ ಯಾವುದು ಅಂತ ಇದೆ. ಓರ್ವ ಉತ್ತಮ ಶಿಕ್ಷಕರಿಗೆ ಹೆಚ್ಚು ಸೂಕ್ತವಾದ ಹೇಳಿಕೆ ಯಾವುದು ಕೆಳಗಿನವುಗಳಲ್ಲಿ ಅಂತ ನೋಡೋಣ. ಆಪ್ಷನ್ ಎ, ಬೋಧನೆಯಲ್ಲಿ ಉಪನ್ಯಾಸ ಪದ್ಧತಿಯನ್ನು ಬಳಸುವರು. ಆಪ್ಷನ್ ಬಿ, ಯಾವಾಗಲೂ ಪ್ರಾತ್ಯಕ್ಷಿಕ ವಿಧಾನದಿಂದ ಬೋಧಿಸುವರು. ಆಪ್ಷನ್ ಸಿ, ಯಾವಾಗಲೂ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಅಭಿಪ್ರೇರಿಸುವರು. ಆಪ್ಷನ್ ಡಿ, ಯಾವಾಗಲೂ ವಿದ್ಯಾರ್ಥಿಗಳನ್ನು ಶಿಸ್ತಿನಿಂದ ಇರಿಸುವರು ಅಂತ ಇದೆ. ಓರ್ವ ಉತ್ತಮ ಶಿಕ್ಷಕರಿಗೆ ಸೂಕ್ತವಾದ ಹೇಳಿಕೆ ಯಾವುದು ಇಲ್ಲಿ ಅಂತ ಹೇಳಿದ್ರೆ ಆಪ್ಷನ್ ಸಿ, ಯಾವಾಗಲೂ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಅಭಿಪ್ರೇರಿಸುವರು ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. 24ನೇ ಪ್ರಶ್ನೆ, ಮಗುವು ಹೇಗೆ ಕಲಿಯುವುದು ಅಂತ ಇದೆ. ಮಗುವು ಹೇಗೆ ಕಲಿಯುವುದು? ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ, ಪುಸ್ತಕಗಳನ್ನು ಓದುವುದರಿಂದ. ಆಪ್ಷನ್ ಬಿ, ಚರ್ಚೆಯ ಮೂಲಕ. ಆಪ್ಷನ್ ಸಿ, ಪ್ರಶ್ನೆಗಳನ್ನು ಕೇಳುವುದರಿಂದ. ಆಪ್ಷನ್ ಡಿ, ಬಹಳಷ್ಟು ವಿಧಾನಗಳಿಂದ ಅಂತ ಇದೆ. ಮಗುವು ಹೇಗೆ ಕಲಿಯುವುದು ಅಂತ ಹೇಳಿದ್ರೆ ಬರೀ ಪುಸ್ತಕಗಳನ್ನ ಓದೋದ್ರಿಂದ ಕಲಿಯುತ್ತಾ? ಇಲ್ಲ. ಬರೀ ಚರ್ಚೆಯನ್ನೇ ಮಾಡೋದ್ರಿಂದ ಫುಲ್ ಕಲಿಯುತ್ತಾ? ಇಲ್ಲ. ಬರೀ ಪ್ರಶ್ನೆಗಳನ್ನೇ ಕೇಳೋದ್ರ ಮೂಲಕ ಕಲಿಯುತ್ತಾ? ಇಲ್ಲ. ಬಹಳಷ್ಟು ವಿಧಾನಗಳಿಂದ ಮಗುವು ಒಂದು ಕಲಿಕೆ ಅನ್ನೋದನ್ನ ಕಲಿತಾ ಹೋಗುತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರವಾಗಿದೆ. 25ನೇ ಪ್ರಶ್ನೆಯನ್ನು ನೋಡೋಣ. ನಿಮ್ಮ ಅಭಿಪ್ರಾಯದಲ್ಲಿ ವಿದ್ಯಾರ್ಥಿಯು ಕಲಿಕಾ ಪ್ರಕ್ರಿಯೆಯಲ್ಲಿ ಮಾಡುವ ತಪ್ಪುಗಳಿಗೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ಸರಿಯಾಗಿದೆ? ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ, ವಿದ್ಯಾರ್ಥಿಗಳು ಯಾವಾಗಲೂ ತಪ್ಪು ಮಾಡಬಾರದು. ಆಪ್ಷನ್ ಬಿ, ತಪ್ಪುಗಳು ಕಲಿಕಾ ಪ್ರಕ್ರಿಯೆಯ ಭಾಗವಾಗಿವೆ. ಆಪ್ಷನ್ ಸಿ, ವಿದ್ಯಾರ್ಥಿಯ ಅಜಾಗರೂಕತೆಯಿಂದಾಗಿ ತಪ್ಪುಗಳು ಆಗುವವು. ಆಪ್ಷನ್ ಡಿ, ಕೆಲವು ಸಲ ವಿದ್ಯಾರ್ಥಿಯು ತಪ್ಪು ಮಾಡುವರು ಅಂತ ಇದೆ. ಅಂದರೆ ನಮ್ಮ ಅಭಿಪ್ರಾಯದಲ್ಲಿ ವಿದ್ಯಾರ್ಥಿಯು ಕಲಿಕಾ ಪ್ರಕ್ರಿಯೆಯಲ್ಲಿ ಮಾಡುವ ತಪ್ಪುಗಳಿಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದ್ರೆ ತಪ್ಪುಗಳು ಕಲಿಕಾ ಪ್ರಕ್ರಿಯೆಯ ಭಾಗವಾಗಿವೆ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರವಾಗಿದೆ. 26ನೇ ಪ್ರಶ್ನೆ, ಒಂದು ಮಗುವಿನ IQ 90ರಿಂದ 110ರ ವ್ಯಾಪ್ತಿಯಲ್ಲಿದೆ. ಹಾಗಾದರೆ ಅವನು ಅಥವಾ ಅವಳು ಡ್ಯಾಶ್ ಅಂತ ಇದೆ. ಒಂದು ಮಗುವಿನ IQ 90ರಿಂದ 110ರ ವ್ಯಾಪ್ತಿಯಲ್ಲಿದ್ದರೆ ಆ ಮಗು ಈ ಕೆಳಗಿನ ಯಾವ ಗುಂಪಿಗೆ ಸೇರುವಂಥದ್ದು ಅಂತದನ್ನ ನಾವು ನೋಡೋಣ. ಆಪ್ಷನ್ ಎ ಸರಾಸರಿ, ಆಪ್ಷನ್ ಬಿ ಮಂದಗಾಮಿ, ಆಪ್ಷನ್ ಸಿ ಬುದ್ಧಿಮಾಂದ್ಯ, ಆಪ್ಷನ್ ಡಿ ಪ್ರತಿಭಾವಂತರು ಅಂತ ಇದೆ.
ಒಂದು ಮಗುವಿನ IQ 90ರಿಂದ 110ರ ವ್ಯಾಪ್ತಿಯಲ್ಲಿದ್ದರೆ ಆ ಮಗು ಯಾವ ಒಂದು ಗುಂಪಿಗೆ ಸೇರುತ್ತೆ ಅಂತ ಹೇಳಿದ್ರೆ ಸರಾಸರಿ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಹಾಗಾದರೆ ಪ್ರತಿಭಾವಂತ ಮಕ್ಕಳ IQ ಎಷ್ಟಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಂದಗಾಮಿ ಮತ್ತು ಬುದ್ಧಿಮಾಂದ್ಯ ಮಕ್ಕಳ IQ ಎಷ್ಟಿರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. 27ನೇ ಪ್ರಶ್ನೆಯನ್ನು ನೋಡೋಣ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನದಲ್ಲಿ ಸಮಗ್ರ ಮೌಲ್ಯಮಾಪನ ಎಂಬ ಪರಿಕಲ್ಪನೆಗೆ ಸಂಬಂಧಿಸಿರುವುದು ಯಾವುದು ಅಂತ ನೋಡೋಣ. ಆಪ್ಷನ್ ಎ, ಎಲ್ಲ ವಿಷಯಗಳ ಮೌಲ್ಯಮಾಪನ. ಆಪ್ಷನ್ ಬಿ, ಸಹಪಠ್ಯ ವಿಷಯಗಳ ಮೌಲ್ಯಮಾಪನ. ಆಪ್ಷನ್ ಸಿ, ಪಠ್ಯ ಮತ್ತು ಸಹಪಠ್ಯ ವಿಷಯಗಳ ಮೌಲ್ಯಮಾಪನ. ಆಪ್ಷನ್ ಡಿ, ಪಠ್ಯ ವಿಷಯಗಳ ಮೌಲ್ಯಮಾಪನ ಅಂತ ಇದೆ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನದಲ್ಲಿ ಸಮಗ್ರ ಮೌಲ್ಯಮಾಪನ ಎಂಬ ಪರಿಕಲ್ಪನೆಗೆ ಸಂಬಂಧಿಸಿರುವುದು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ, ಪಠ್ಯ ಮತ್ತು ಸಹಪಠ್ಯ ವಿಷಯಗಳ ಮೌಲ್ಯಮಾಪನ ಎಂಬುದು ಇದಕ್ಕೆ ಸರಿಯಾದ ಉತ್ತರ. 28ನೇ ಪ್ರಶ್ನೆನ ನೋಡೋಣ. ಮಾನಸಿಕ ಆರೋಗ್ಯವಂತ ಶಿಕ್ಷಕರ ಗುಣಲಕ್ಷಣ ಏನು ಅಂತ ಇದೆ. ಮಾನಸಿಕ ಆರೋಗ್ಯವಂತ ಶಿಕ್ಷಕರ ಗುಣಲಕ್ಷಣ ಏನು? ಆಪ್ಷನ್ ಎ, ಅವರು ಭಾವನಾತ್ಮಕವಾಗಿ ಸಮತೋಲನ ಹೊಂದಿರುತ್ತಾರೆ. ಆಪ್ಷನ್ ಬಿ, ಅವರು ತಮ್ಮ ವಿಷಯದ ಕುರಿತು ಆಳವಾದ ಜ್ಞಾನ ಹೊಂದಿರುತ್ತಾರೆ. ಆಪ್ಷನ್ ಸಿ, ಅವರು ಅತಿ ಹೆಚ್ಚು ಭಾವನಾತ್ಮಕ ಜೀವಿಗಳಾಗಿರುತ್ತಾರೆ. ಆಪ್ಷನ್ ಡಿ, ಅವರು ಅತಿ ಹೆಚ್ಚು ಶಿಸ್ತಿನಿಂದ ಇರುತ್ತಾರೆ. ಇಲ್ಲಿ ಮಾನಸಿಕ ಆರೋಗ್ಯವಂತ ಶಿಕ್ಷಕರ ಗುಣಲಕ್ಷಣವನ್ನು ಇಲ್ಲಿ ಕೇಳ್ತಾ ಇರೋದು. ಮಾನಸಿಕ ಆರೋಗ್ಯ ಅಂತ ಹೇಳಿದ್ರೆ ಅವರು ಭಾವನಾತ್ಮಕವಾಗಿ ಸಮತೋಲನದಲ್ಲಿ ಇರಬೇಕು. ಆಪ್ಷನ್ ಎ, ಅವರು ಭಾವನಾತ್ಮಕವಾಗಿ ಸಮತೋಲನ ಹೊಂದಿರುತ್ತಾರೆ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. 29ನೇ ಪ್ರಶ್ನೆ, ಶಿಕ್ಷಣದ ಅತಿ ಮುಖ್ಯ ಉದ್ದೇಶವು? ಶಿಕ್ಷಣದ ಅತಿ ಮುಖ್ಯ ಉದ್ದೇಶವು ಯಾವುದು ಅಂತ ಇಲ್ಲಿ ಕೆಳಗಿನವುಗಳಲ್ಲಿ ನಾವು ತಿಳ್ಕೊಳ್ಳೋಣ. ಆಪ್ಷನ್ ಎ, ಜೀವನೋಪಾಯಕ್ಕೆ ಬೇಕಾಗುವಷ್ಟು ಗಳಿಸುವುದು. ಆಪ್ಷನ್ ಬಿ, ಮಗುವಿನ ಸರ್ವಾಂಗೀಣ ವಿಕಾಸ. ಆಪ್ಷನ್ ಸಿ, ಓದುವುದು ಹಾಗೂ ಬರೆಯುವುದನ್ನು ಕಲಿಯುವುದು. ಆಪ್ಷನ್ ಡಿ, ಮಗುವಿನ ಬೌದ್ಧಿಕ ವಿಕಾಸ ಅಂತ ಇದೆ. ಶಿಕ್ಷಣದ ಅತಿ ಮುಖ್ಯ ಉದ್ದೇಶ ಏನು ಅಂತ ಸಾಮಾನ್ಯವಾಗಿ ಶಿಕ್ಷಕರಾಗ ಬಯಸುವ ತಮ್ಮೆಲ್ಲರಿಗೂ, ನಮಗೂ, ಎಲ್ಲರಿಗೂ ತಿಳಿದಿರಬೇಕಾದಂತಹ ಪ್ರಮುಖ ವಿಷಯವಾಗಿದೆ. ಈ ಪ್ರಶ್ನೆಗೆ ನೀವೇ ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಈ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ, 30ನೇ ಪ್ರಶ್ನೆಯನ್ನು ನೋಡೋಣ. NCF 2005ರ ಪ್ರಕಾರ ಗಣಿತ ಬೋಧನೆಯ ಪ್ರಮುಖ ಉದ್ದೇಶ. NCF 2005ರ ಪ್ರಕಾರ ಗಣಿತ ಬೋಧನೆಯ ಪ್ರಮುಖ ಉದ್ದೇಶ ಏನು ಅಂತ ನೋಡೋಣ.
ಆಪ್ಷನ್ ಎ, ಮಕ್ಕಳಲ್ಲಿ ಅಂಕಗಣಿತದ ಜ್ಞಾನ ಕೊಡುವುದು. ಆಪ್ಷನ್ ಬಿ, ಮಕ್ಕಳಲ್ಲಿ ಗಣಿತದ ಕುರಿತು ಆಸಕ್ತಿ ಮೂಡಿಸುವುದು. ಆಪ್ಷನ್ ಸಿ, ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನೆ ಹಾಗೂ ಸಮಸ್ಯೆ ಪರಿಹಾರ ಸಾಮರ್ಥ್ಯಗಳನ್ನು ಬೆಳೆಸುವುದು. ಆಪ್ಷನ್ ಡಿ, ಮಗುವಿನ ಭಾವನಾತ್ಮಕ ವಿಕಾಸ ಅಂತ ಇದೆ. NCF ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂತ. 2005ರ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ನ ಪ್ರಕಾರ ಗಣಿತ ಬೋಧನೆಯ ಪ್ರಮುಖ ಉದ್ದೇಶ ಏನು ಅಂತ ಹೇಳಿದ್ರೆ ಆಪ್ಷನ್ ಸಿ, ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನೆ ಹಾಗೂ ಸಮಸ್ಯೆ ಪರಿಹಾರ ಸಾಮರ್ಥ್ಯಗಳನ್ನು ಬೆಳೆಸುವುದಾಗಿದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಫ್ರೆಂಡ್ಸ್, ನಾವು ಇಲ್ಲಿವರೆಗೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸ್ತಾ ಬಂದಿದ್ದೀವಿ. ಈ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋದ್ರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ನಮ್ಮಲ್ಲಿ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಟ್ವಿಸ್ಟ್ ಮಾಡಿ ಕೇಳಿದ್ರೂ ಕೂಡ ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಗುರುತಿಸುವಷ್ಟು ನಮ್ಮಲ್ಲಿ ಒಂದು ಸಾಮರ್ಥ್ಯ ಅನ್ನೋದು ಬೆಳೀತಾ ಹೋಗುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಈ ರೀತಿಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಈ ತರಹದ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಚೆನ್ನಾಗಿ ಸ್ಟಡಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.